ನಮಸ್ತೆ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ 12 ಇದೇ ಶನಿವಾರ ಹಾಗೂ ಭಾನುವಾರ ಫಿನಾಲೆ ನಡೀಲಿಕ್ಕಿದೆ. ಯಾರು ವಿನ್ನರ್, ಯಾರು ರನ್ನರ್ ಅಂತ ಗೊತ್ತಾಗೇ ಬಿಡುತ್ತೆ. ಫಿನಾಲೆಗೆ ಹೋಗೋದು ಟಾಪ್ 6, 6 ಜನ ಹೋಗ್ತಾರೆ. ಆದರೆ ಈಗ ಇರೋರು 7 ಜನ. ಅಂದರೆ ಒಬ್ಬರು ಮಿಡ್ ವೀಕಲ್ಲಿ ಎಲಿಮಿನೇಟ್ ಆಗ್ತಾರೆ ಅಂತ ಸುದೀಪ್ ಅವರೇ ಹೇಳಿದರು. ಮಿಡ್ ವೀಕ್ ಅಂದರೆ ನಮಗೆ ಬುಧವಾರ ಆ ಎಪಿಸೋಡ್ ಟೆಲಿಕಾಸ್ಟ್ ಆಗುತ್ತೆ. ಆದರೆ ಆ ಸ್ಪರ್ಧಿ ಮಂಗಳವಾರನೇ ಹೋಗಿರ್ತಾರೆ. ಅಂದರೆ ನಾಳೆ ಒಬ್ಬರು ಎಲಿಮಿನೇಟ್ ಆಗೋದಂತೂ ಗ್ಯಾರಂಟಿ. ಹಾಗಾದರೆ ಯಾರು ಹೋಗ್ಬೋದು, ಯಾರು ಹೋಗ್ತಾರೆ ಅಂತ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಮೊದಲನೇದಾಗಿ ಫಿನಾಲೆಗೆ ಇಂಥವ್ರು ಇದ್ದೇ ಇರ್ತಾರೆ ಅಂತ ಹೇಳೋದಾದರೆ ಗಿಲ್ಲಿ ಇರ್ತಾರೆ. ಅಫ್ಕೋರ್ಸ್ ಧನುಷ್ ಆಲ್ರೆಡಿ ಇದ್ದಾರೆ, ಅವರು ಎಲಿಮಿನೇಟ್ ಆಗೋ ಚಾನ್ಸಸ್ಸೇ ಇಲ್ಲ. ಟಾಪ್ 6ಅಲ್ಲಿ ಅವರ ಸ್ಥಾನನ ಭದ್ರ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಧನುಷ್, ಗಿಲ್ಲಿ, ರಕ್ಷಿತಾ ಇರ್ತಾರೆ, ಅಶ್ವಿನಿ ಗೌಡ ಅವರು ಇರ್ತಾರೆ. ನನ್ನ ಪ್ರಕಾರ ಇವರ 4 ಜನ ಕನ್ಫರ್ಮ್ ಆಗಿ ಇದ್ದಾರೆ ಟಾಪ್ 6ಅಲ್ಲಿ. ಇನ್ನು ಉಳಿದ ರಘು ಅವರು, ಕಾವ್ಯ ಅವರು ಹಾಗೂ ಧ್ರುವಂತವರು, ಇವರ 3 ಜನದಲ್ಲೇ ಒಬ್ಬರು ಮಿಡ್ ವೀಕ್ ಎಲಿಮಿನೇಟ್ ಆಗ್ತಾರೆ ಅನ್ನೋದು ನನ್ನ ಅನಿಸಿಕೆ. ಎಲ್ಲರ ಬಾಯಲ್ಲೂ ಇವ್ರು 3 ಜನದ ಹೆಸರೇ ಕೇಳ್ತಾ ಇರೋದು, ಇವ್ರು 3 ಜನದಲ್ಲಿ ಒಬ್ಬರೇ ಹೋಗೋದು ಅಂಥೇಳಿ. ಇನ್ನು ಏನಾದ್ರು ಮಿಡ್ ವೀಕ್ ಎಲಿಮಿನೇಷನಲ್ಲಿ ಟ್ವಿಸ್ಟ್ ಕೊಟ್ಟು ರಕ್ಷಿತನ ಕಳಿಸಿದ್ರು ಕಳಿಸ್ಬೋದು, ಅದು ಬಿಟ್ಟು ಗಿಲ್ಲಿನಂತೂ ಕಳಿಸಲ್ಲ, ಅಶ್ವಿನಿ ಅವ್ರನ್ನಂತೂ ಕಳಿಸಲ್ಲ, ಧನುಷ್ ಅಂತೂ ಹೋಗೋದೇ ಇಲ್ಲ. ಹಾಗಾದರೆ ಇವ್ರು 3 ಜನದಲ್ಲಿ ಕಾವ್ಯ, ಧ್ರುವಂತ್ ಹಾಗೂ ರಘು ಅವರ ಜರ್ನಿ ನೋಡ್ತಾ ಬಂದರೆ, ಧ್ರುವಂತ್ ಅವ್ರ ಜರ್ನಿ ಚೆನ್ನಾಗಿದೆ ಫಸ್ಟಿಂದ ಅಂತ ಹೇಳಿ ಲಾಸ್ಟ್ ವೀಕ್ ಸುದೀಪ್ ಅವರೇ ಫುಲ್ ಸೀಸನ್ಗೆ ಕಿಚ್ಚನ ಚಪ್ಪಾಳೆ ಅಂತ ಹೇಳಿ ಹೊಸದಾಗೇನೋ ಶುರು ಮಾಡಿದ್ರು. ಅದು ಧ್ರುವಂತ್ ಅವ್ರಿಗೆ ಕೊಟ್ಟರು. ಅದಕ್ಕೆ ತುಂಬ ಆಪೋಸಿಟ್ ಕಮೆಂಟ್ಸ್ ಬರ್ತಾ ಇದೆ, ಅದು ತುಂಬ ವೈರಲ್ ಆಗಿಬಿಟ್ಟಿದೆ. ಈ ಥರ ಕೊಟ್ಟಿದ್ದು ತಪ್ಪು, ಧ್ರುವಂತ್ ಅವ್ರಿಗಂತೂ ಸಿಕ್ಕಿದ್ದು ತಪ್ಪೇ ತಪ್ಪು, ಸೀಸನ್ ಪೂರ್ತಿ ಎಂಟರ್ಟೈನ್ ಮಾಡಿದ್ದು ನಮಗಿಷ್ಟ ಆಗಿದ್ದು ಗಿಲ್ಲಿ, ಬಟ್ ನೀವು ಚಪ್ಪಾಳೆ ಕೊಟ್ಟಿದ್ದು ಧ್ರುವಂತಿಗೆ, ಯಾವ ಆಧಾರದ ಮೇಲೆ ಕೊಟ್ರಿ ಅಂತೆಲ್ಲ ಸುದೀಪ್ ಅವ್ರಿಗೆ ಬ್ಯಾಡ್ ಕಮೆಂಟ್ಸ್ ಹಾಕ್ತಾ ಇದ್ದಾರೆ. ಈ ವಿಷಯ ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಾ ಇದೆ. ಸುದೀಪ್ ಅವರು ಯಾವತ್ತೂ ಇಷ್ಟೊಂದು ಹೇಟೆಡ್ ರಿಸೀವ್ ಮಾಡಿಲ್ಲ ಅನ್ಸುತ್ತೆ ಬಿಗ್ ಬಾಸ್ ಸೀಸನ್ಗಳಲ್ಲಿ. ಈ ಸಲ ಸಿಕ್ಕಾಪಟ್ಟೆ ಹೇಟೆಡ್ ಕಮೆಂಟ್ಸ್ ರಿಸೀವ್ ಮಾಡಿಬಿಟ್ಟಿದ್ದಾರೆ ಧ್ರುವಂತ್ ಅವ್ರಿಗೆ ಸೀಸನ್ನ ಕಿಚ್ಚನ ಚಪ್ಪಾಳೆ ಕೊಟ್ಟಿರೋದಕ್ಕೆ. ಅಶ್ವಿನಿ ಅವ್ರಿಗೆ ಕೊಟ್ಟಿರೋದಕ್ಕೂ ಕೆಲವ್ರಿಗೆ ಬೇಜಾರಾಗಿದೆ. ಬಟ್ ಒಂದು ವಾರದ್ದು ಅಂತ ಅಂದ್ಕೊಂಡು ಅಶ್ವಿನಿ ಅವರ ಕಾಂಟ್ರಿಬ್ಯೂಷನ್ ಫಸ್ಟ್ ವೀಕಿಂದನೂ ಇದೆ. ಪಾಸಿಟಿವ್ ಆಗೋ ಅಥವಾ ನೆಗೆಟಿವ್ ಆಗೋ ಯಾವುದೋ ಒಂದು ವಿಷಯದಲ್ಲಿ ಅಶ್ವಿನಿ ಅವರು ಇದ್ದೇ ಇರ್ತಾಯಿದ್ರು. ಸೊ ಅಶ್ವಿನಿ ಅವ್ರು ಕೊಟ್ಟಿದ್ದು ಓಕೆ, ಧ್ರುವಂತ್ ಅವ್ರಿಗೆ ಸೀಸನ್ ಪೂರ್ತಿ ಕೊಟ್ಟಿದ್ದು is not okay ಅಂಥೇಳಿ ಸುದೀಪ್ ಅವ್ರಿಗೆ ಬೈಕೊಂಡು ಕಮೆಂಟ್ಸ್ ಮಾಡ್ತಾ ಇದ್ದಾರೆ. ಸುದೀಪ್ ಅವ್ರ ಪ್ರಕಾರ ಅಂತ ನೋಡೋದಾದರೆ ಧ್ರುವಂತ್ ಅವರು ಫಸ್ಟ್ ವೀಕಿಂದನೂ ಚೆನ್ನಾಗೇ ಇದ್ದಾರೆ ಅನ್ನೋ ಅರ್ಥದಲ್ಲಿ ತಗೊಳ್ಳೋದಾದರೆ ಧ್ರುವಂತ್ ಅವ್ರು ಹೋಗಲ್ಲ. ಇನ್ನು ರಘು ಅವರು ಫಸ್ಟ್ ವೀಕಿಂದ ಅವ್ರು ಬಂದಿದ್ದೇ ಥರ್ಡ್ ವೀಕಲ್ಲಿ, ಥರ್ಡ್ ವೀಕ್ ಆದಮೇಲೆ ಆವಾಗಿಂದನೂ ಅವರು ಆ್ಯಕ್ಟಿವ್ ಆಗಿದ್ದಾರೆ.
ಎರಡು ಸಲ ಕ್ಯಾಪ್ಟನ್ ಆಗಿದ್ದಾರೆ, ಕಿಚ್ಚನ ಚಪ್ಪಾಳೆನೂ ಸಿಕ್ಕಿದೆ. ಟಾಸ್ಕಲ್ಲೆಲ್ಲ ತುಂಬ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಾರೆ, ಸ್ಟ್ರಾಂಗ್ ಇದ್ದಾರೆ. ಹಾಗೆ ಕಿಚನಲ್ಲಿ ತುಂಬ ಅವರ ಕಾಂಟ್ರಿಬ್ಯೂಷನ್ ತುಂಬ ಇದೆ. ಕಿಚನಲ್ಲೇ ಯಾವಾಗಲೂ ಇರ್ತಾರೆ, ಎಲ್ಲರಿಗೂ ಮನೆಯವ್ರಿಗೆಲ್ಲ ಅಡುಗೆ ಮಾಡೋದಿರಲಿ, ಹಾಗೆ ಎಲ್ಲರ ಜೊತೆ ತುಂಬ ಚೆನ್ನಾಗಿದ್ದಾರೆ ರಘು ಅವರು. ಅವರ ವ್ಯಕ್ತಿತ್ವ ಅಂತ ನೋಡೋದಾದರೂ ಕೂಡ 100ಗೆ 100 ಮಾರ್ಕ್ಸ್ ಕೊಡ್ಬೋದು ರಘು ಅವರಿಗೆ. ಸೊ ಇವರ ಜರ್ನಿ ಬ್ಯೂಟಿಫುಲ್ ಆಗಿರೋದ್ರಿಂದ ಇವ್ರು ಹೋಗೋದು ಕಮ್ಮಿ, ಬಟ್ ವೋಟ್ಸ್ ಪ್ರಕಾರ ತಗೋತಾರೆ. ಆ ವೋಟ್ಸ್ ಎಷ್ಟು ಬರುತ್ತೋ ಇವ್ರಿಗೆ ಅಂತ ಹೇಳಕ್ಕೆ ಬರಲ್ಲ. ಧ್ರುವಂತವ್ರಿಗೂ ಅಷ್ಟೇ, ಧ್ರುವಂತವ್ರಿಗೂ ವೋಟ್ಸ್ ಕಮ್ಮಿ ಬಂದರೂ ಬರ್ಬೋದು, ರಘು ಅವ್ರಿಗೂ ವೋಟ್ಸ್ ಕಮ್ಮಿ ಬಂದರೂ ಬರ್ಬೋದು. ಬಟ್ ಬಿಗ್ ಬಾಸ್ ಅವರು ವೋಟ್ ಪ್ರಕಾರನೇ ಎಲಿಮಿನೇಟ್ ಮಾಡ್ತಾರೆ ಅಂತ ಹೇಳಕ್ಕೆ ಬರಲ್ಲ. ಅವ್ರಿಗೆ ಇಷ್ಟ ಬಂದಂಗೆ ಅವ್ರು ಮಾಡ್ಬೋದು. ಇಂತಿಷ್ಟು ವೋಟ್ ಬಂದಿದೆ ಅಂತ ಆಗಲಿ ಏನೂ ಅವರು ಜನಗಳಿಗೆ ತೋರಿಸಲ್ಲ. ಸೊ ಇಲ್ಲಿ ವೋಟ್ ಕನ್ಸಿಡರ್ ಆಗುತ್ತೋ, ಅವ್ರ ಕಾಂಟ್ರಿಬ್ಯೂಷನ್ ಕನ್ಸಿಡರ್ ಆಗುತ್ತೋ, ಅಥವಾ ಬಿಗ್ ಬಾಸ್ ಅವ್ರು ಅವ್ರಿಗೆ ಮನ್ಸಿಗೆ ಬಂದಂಗೆ ಮಾಡ್ತಾರೋ ಗೊತ್ತಿಲ್ಲ. ಸೊ ಇವರಿಬ್ಬರಂತೂ ಈ ರೀತಿ ಇವರಿಬ್ಬರ ಜರ್ನಿ ಇದೆ. ಇವರಿಬ್ಬರು ನನ್ನ ಪ್ರಕಾರ ಹೋಗಲ್ಲ. ಇನ್ನು ಕಾವ್ಯ ಅವ್ರ ಜರ್ನಿ ನೋಡೋದಾದರೆ, ಇವರಿಬ್ಬರಿಗೆ ಹೋಲಿಸಿದ್ರೆ ಕಾವ್ಯ ಅವರ ಕಾಂಟ್ರಿಬ್ಯೂಷನ್ ಎಲ್ಲದರಲ್ಲೂ ಕಮ್ಮಿ ಇದೆ. ಟಾಸ್ಕಲ್ಲೂ ಅಂಥ ಪಂಟೇನಲ್ಲ, ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಎಫರ್ಟ್ ಹಾಕಿ ಆಟ ಆಡ್ತಾರೆ ಅಷ್ಟೇ. ಅವ್ರು ಕ್ಯಾಪ್ಟನ್ ಆಗಿದ್ರಲ್ಲೂ ಸ್ವಲ್ಪ ಕಾಂಟ್ರವರ್ಸಿ ಕ್ರಿಯೇಟ್ ಆಯಿತು. ಯಾಕಂದರೆ ಅವರ ಓನ್ ಎಫರ್ಟಿಂದ ಕ್ಯಾಪ್ಟನ್ ಆಗಿಲ್ಲ, ಅದರಲ್ಲೂ ಮನೆಯವರು ವೋಟ್ ಹಾಕಿ ಕ್ಯಾಪ್ಟನ್ ಆಗಿದ್ದು ಅಂತ, ಮನೆಯವ್ರ ಓಟಿಂದ ಕ್ಯಾಪ್ಟನ್ ಆದರು ಅಂತ ಹೇಳಿ ಕೂಡ ಕಾವ್ಯ ಅವ್ರಿಗೆ ಹೇಳ್ತಾರೆ. ಅಡುಗೆ ಮನೇಲಾಗಲಿ ಬೇರೆ ಯಾವುದೇ ಕೆಲಸದಲ್ಲಾಗಲಿ ಕಾವ್ಯ ಅವರು ಕೆಲಸ ಮಾಡಿದ್ನ ಇದುವರೆಗೂ ಯಾರೂ ನೋಡಿಲ್ಲ. ಅವರು ಚೆನ್ನಾಗಿ ಮೇಕಪ್ ಮಾಡಿಕೊಂಡು ಒಳ್ಳೆ ಡ್ರೆಸ್ ಹಾಕ್ಕೊಂಡು ಬಾರ್ಬಿ ಡಾಲ್ ಥರ ಮನೆ ತುಂಬ ಓಡಾಡ್ತಿರ್ತಾರೆ. ಅದನ್ನ ಮೊನ್ನೆ ಸುದೀಪ್ ಅವರು ಸಹ ಅದನ್ನೇ ಹೇಳಿದ್ದು, ನೀವು ಅಷ್ಟೇ ಮಾಡ್ತಾ ಇದ್ದಿದ್ದು, ಅಶ್ವಿನಿ ಹಾಗೂ ರಕ್ಷಿತಾ ಅವರಿಂದ ಕಾಣಿಸ್ಕೊಂಡಿದ್ದೀರಾ ಬಿಟ್ಟರೆ ಬೇರೆ ಏನೂ ಇಲ್ಲ ಅನ್ನೋ ಥರ ಸುದೀಪ್ ಅವರು ಡೈರೆಕ್ಟಾಗಿ ಹೇಳಿದರು. ಜನಗಳ ಅಭಿಪ್ರಾಯ ಕೂಡ ಸ್ವಲ್ಪ ಹಾಗೇ ಇದೆ. ಹಾಗೆ ಗಿಲ್ಲಿಯಿಂದ ಎಷ್ಟು ದೂರ ಬಂದರು ಅಂತನೂ ಕೆಲವರ ಅಭಿಪ್ರಾಯ ಇದೆ. ಗಿಲ್ಲಿ ಇಲ್ಲ ಅಂದಿದ್ರೆ ಯಾವತ್ತೋ ಹೋಗ್ಬಿಡ್ತಾಯಿದ್ರು, ಸ್ಪಂದನ ಅವರು ಲಕ್ಕಿ ಲಕ್ಕಿ ಅಂತ ಹೇಳ್ತಾಯಿದ್ರು. ಬಟ್ ಈಗ ಕಾವ್ಯ ಅವರು ಲಕ್ಕಿಂದಾನೇ ಫಿನಾಲೆಯಲ್ಲಿ ಬಂದು ಕೂತಿದ್ದಾರೆ. ಮಿಡ್ ವೀಕಲ್ಲಿ ಇವರೇ ಹೋಗಬೇಕು ಅಂತೆಲ್ಲ ಕಮೆಂಟ್ಸ್ ಮೇಲೆ ಕಮೆಂಟ್ಸ್ ಹಾಕ್ತಾ ಇದ್ದಾರೆ. ಲಾಸ್ಟ್ ವೀಕಲ್ಲಂತೂ ಅವರು ಗಿಲ್ಲಿನ ಎದುರು ಹಾಕ್ಕೊಂಡಿರೋದ್ರಿಂದ, ಹಾಗೆ ಧನುಷ್ ಅವ್ರ ಜೊತೆ ಇದ್ದು ಧನುಷ್ ಮಾತು ಕೇಳಿ ಗಿಲ್ಲಿ ಜೊತೆ ಮಾತು ಬಿಟ್ಟಿದ್ದು, ಅವನಿಗೆ ಹರ್ಟ್ ಮಾಡಿರೋದೆಲ್ಲ ನೋಡಿ ಗಿಲ್ಲಿ ಫ್ಯಾನ್ಸು ಸಿಕ್ಕಾಪಟ್ಟೆ ಬೇಜಾರು ಮಾಡಿಕೊಂಡು ಕಾವ್ಯ ಹೋಗಲೇಬೇಕು, ರಾಶಿ ಹೋಗಿದ್ದ ರಾಶಿ ಯಾರು ಸ್ವಲ್ಪ ಟಾಸ್ಕಲ್ಲಿ ಅವರ ಕಾಂಟ್ರಿಬ್ಯೂಷನ್ ಇತ್ತು, ಟಾಸ್ಕ್ ಚೆನ್ನಾಗಿ ಮಾಡ್ತಾಯಿದ್ರು. ಬಟ್ ಕಾವ್ಯ ಏನು ಮಾಡಿದ್ದಾರೆ, ಕಾವ್ಯನೇ ಕಳಿಸ್ಬೇಕಿತ್ತು ಅಂತ ಹೇಳ್ತಾಯಿದ್ರು. ಈಗ ಮಿಡ್ ವೀಕಲ್ಲಿ ಕಾವ್ಯನೇ ಹೋಗಲಿ ಅಂತಲೂ ಅನ್ಕೊತಾ ಇದ್ದಾರೆ. ಧ್ರುವಂತ್ ಹಾಗೂ ರಘುವ್ರಿಗೆ ಹೋಲಿಸಿದ್ರೆ ಕಾವ್ಯ ಕಾಂಟ್ರಿಬ್ಯೂಷನ್ ಕಮ್ಮಿನೇ ಇದೆ. ನನ್ನ ಪ್ರಕಾರನೂ ಕಾವ್ಯನೇ ಹೋಗಬೇಕು. ಹಾಗೆ ಅವರು ಮನೆಯವ್ರು ಬಂದಾಗ ರೂಲ್ಸ್ ಕೂಡ ಬ್ರೇಕ್ ಮಾಡಿದ್ದಾರೆ, ಆವಾಗಲೇ ಹೋಗಬೇಕಿತ್ತು ನೀವು ಅಂತಲೂ ಸುದೀಪ್ ಅವ್ರು ಹೇಳಿದ್ದಾರೆ. ಸೊ ಆ ರೂಲ್ಸ್ನು ಮನೆಯವರು ಎಲ್ಲನೂ ಹೇಳಿದ್ದಾರೆ, ಆದರೂ ಅವ್ರು ಇಲ್ಲಿದ್ದಾರೆ ಅಂತ ನೋಡೋದಾದ್ರೂ ಕೂಡ ಕಾವ್ಯಾರು ಹೋದ್ರೇ ಒಳ್ಳೆಯದು ಅಂತ ನನಗನ್ಸುತ್ತೆ. ಸೊ ನನ್ನ ಪ್ರಕಾರ ಮಿಡ್ ವೀಕಲ್ಲಿ ಕಾವ್ಯ ಅವ್ರು ಹೋಗ್ತಾರೆ ಅನಿಸುತ್ತೆ. ನಿಮ್ಮ ಪ್ರಕಾರ ಯಾರು ಹೋಗ್ತಾರೆ? ರಘು ಅವರ, ಧ್ರುವಂತ್ ಅವರ, ಅಥವಾ ಕಾವ್ಯ ಅವರ, ಅಥವಾ ಯಾರು ಹೋಗಲೇಬೇಕು?
ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ, ಫಾಲೋ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಮಾಡಿ. ಧನ್ಯವಾದ.